अब स्टार्ट करें, अभी कौन भी नहीं वहाँ।
तो वैसा सिपले आठ को मतलब खाने का पीना
अभी कौन भी नहीं। ವಿವಿ ಅಫಿಷಿಯಲ್ ಬರ್ತದೆ like. Okay, thank you, thank you so much VV official ಅವರೇ. ಫಸ್ಟ್ ಟೈಮಿಗೆ ನನ್ನ ಲೈವ್ಗೆ ಅಟೆಂಡ್ ಆಗ್ತಿದ್ದ. Thank you, thank you so much. ಹೇಗಿದ್ದೀರಾ? ಊಟ ಆಯಿತಾ? ಹಾಯ್ ಬ್ರದರ್ ಅಂತೆ ನಿಮ್ಮದು. ಹಾಯ್ ಹಾಯ್ ಕೂಡ. ಹೇಗಿದ್ದೀರಾ ವಿವಿ ಅವರೇ? ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ ದಯವಿಟ್ಟು, ನನಗೆ ಗೊತ್ತಿಲ್ಲ. ಹೇಗಿದ್ದೀರಾ? ಆಯ್ತಾ ಊಟ? ವಿವಿ ಅವರೇ, ನಿಮಗೆ ಬ್ಲೂ ಟಿಕ್ಕನ್ನು ಕೊಟ್ಟಿದ್ದೀನಿ ನೋಡಿ, ಒಂದ್ಸತಿ ಮೆಸೇಜನ್ನು ಹಾಕಿ ದಯವಿಟ್ಟು. ಹೈಡಲ್ಲಿ ಇರಬೇಡಿ, ಸೊ ಮೆಸೇಜನ್ನು ಮಾಡಿ. ಹಾಯ್ ಬ್ರದರ್ ಅಂತಂದರೆ ಹಾಯ್, ನಿಮಗೂ ಕೂಡ ಹಾಯ್. ನಾನು ಆವಾಗಲೇ ಬಂದೆ ಹೋದೆ, ನನ್ನ ಮೆಸೇಜು ಹೌದಾ? ಇಲ್ಲ, ನಿಮಗೆ ದಯವಿಟ್ಟು ಕಾಣಿಸಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಮ್ಯೂಟ್ ಆಗಿತ್ತಂತ ನನಗೂ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡಿಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ. ಮತ್ತೆ ಇನ್ನೊಬ್ರು ಯಾರು ಬಂದಿರೋದು, ದಯವಿಟ್ಟು ಹೈಡಲ್ಲಿ ಇರಬೇಡಿ, ಆ ಮೆಸೇಜನ್ನು ಹಾಕಿ. ವಿವಿ ಅವರೇ, ನಿಮ್ಮದು ಅಕ್ಕ ಊಟ ಆಯಿತಾ ನಿಮ್ಮದು? ನಿಮ್ಮ ನೇಮ್ ಏನಂತ ಗೊತ್ತಿಲ್ಲ, ದಯವಿಟ್ಟು ಹೇಳಿ ನಿಮ್ಮ ನೇಮ್ ಯಾವ ಏನಂತ. 4:30ಗೆ ಲೈವ್ ಅಲ್ಲಿ. ಹೌದು, 4:30ಗೆ ನಾನು ಲೈವ್ ಬಂದೆ, ಬಟ್ ಭಾಳ ವೇಟ್ ಮಾಡಿದೆ, ಯಾರೂ ಬರಲಿಲ್ಲ. ಆಮೇಲೆ ಬಂದರು. ಸೊ ಹಾಗೆ ಒಂದು 4-5 ಜನಕ್ಕೆ ನಾನು ರೆಸ್ಪಾನ್ಸ್ ಮಾಡಿಬಿಟ್ಟು 1 ಅವರಲ್ಲಿ ನಾನು ಎಂಡ್ ಮಾಡಿಬಿಟ್ಟೆ ಲೈವ್ನ. ಅದು ಮ್ಯೂಟ್ ಆಗಿತ್ತಂತೆ, ನಾನು ಅಬ್ಸರ್ವ್ ಮಾಡಿಲ್ಲ ಮ್ಯೂಟ್ ಆಗಿದ್ದು. ಸೊ ಪರವಾಗಿಲ್ಲ ಬಿಡು ತಮ್ಮ ಅಂತಿದ್ದಾರೆ. ಓಕೆ ಓಕೆ ಅಕ್ಕ. ಅಕ್ಕ, ನಿಮ್ಮ ನೇಮನ್ನು ಮೆನ್ಷನ್ ಮಾಡಿ ದಯವಿಟ್ಟು. ವಿವಿ ಅಂತ ಹೆಸರು ಇಟ್ಕೊಂಡಿದ್ದೆ, ನನಗೇನಂತ ಗೊತ್ತು ಮಾಡ್ಕೋಬೇಕಲ್ವಾ? ಸೊ ಅದಕ್ಕೆ ಹೇಳಿ ನಿಮ್ಮ ನೇಮ್ ಏನು ಅಂತ. ಇನ್ನೊಬ್ರು ಯಾರ್ಯಾರು ದಯವಿಟ್ಟು ಹೈಡಲ್ಲಿ ಇರಬೇಡಿ, ಆ ಮೆಸೇಜನ್ನು ಹಾಕಿ.
ಊಟ ಇನ್ನೂ ಇಲ್ಲ, ಮಾಡಬೇಕು. ನಿಮ್ಮದು ಊಟ? ನಂದು ಬೇಗ ಮಾಡಿಬಿಡ್ತೀವಿ ನಾವು, 7:30 8 o'clock ಒಳಗೆ ಮಾಡಿಬಿಡ್ತೀವಿ. ಸೊ ಆ್ಯಕ್ಚುಲಿ ಬೇಗ ಮಾಡಿದ್ರೆ ಹೆಲ್ತಿಗೆ ಒಳ್ಳೆಯದು. ಆದಷ್ಟು 9-10 ಗಂಟೆ ಮೇಲೆ ಮಾಡಬಾರ್ದು, ಡೈಜೆಷನ್ ಆಗಲ್ಲ. ಸೊ ಹಾಗಾಗಿ ಬೇಗ ಮಾಡುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ ನೀವು ಕೂಡ ಅಂತ ಹೇಳ್ತಾ ಇದ್ದೀನಿ. My name Vijayalakshmi. Wow, super name, ಚೆನ್ನಾಗಿದೆ ವಿಜಯಲಕ್ಷ್ಮಿ. ಹೋಗಿ ನಿಮ್ಮ ವಿಜಯಲಕ್ಷ್ಮಿ ನೇಮಲ್ಲೇ ಜಯ ಇದೆ. ಸೊ ಹೆಚ್ಚಿನದಾಗಿ ಜಯವನ್ನೇ ಆಗಲಿ ಅಂತ ಬ್ಲೆಸ್ ಮಾಡ್ತೀನಿ. ಅಡುಗೆ ಮಾಡ್ತಾ ಇದ್ದೀನಿ. ಹೌದಾ ಹೌದಾ, ಮಾಡಿ ಅಕ್ಕ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಅಡುಗೆನೂ ಮಾಡಿ. ಮತ್ತು ನಿಮ್ಮದು ಯಾವ ಊರು ವಿಜಯಲಕ್ಷ್ಮಿ ಅಕ್ಕ? ಯಾವ ಊರು ನಿಮ್ಮದು? ಆ್ಯಕ್ಚುಲಿ ತುಂಬ ಸೆಕೆ ಆಗ್ತಾ ಇದೆ. ಇದು ಸಮ್ಮರ್ ಅಲ್ಲ, ಬೇಸಿಗೆ ಟೈಮಲ್ಲಿ ಆದ್ರೂ ತುಂಬ ಸೆಕೆ ಆಗ್ತಾ ಇದೆ. ನಿಮ್ಮೂರ ಕಡೆನೂ ಆ ಥರನೇ ಆಗ್ತಾ ಇದೆಯಾ? ಇನ್ನೊಬ್ರು ಯಾರಿಗಾದ್ರು ದಯವಿಟ್ಟು ಹೈಡಲ್ಲಿ ಇರಬೇಡಿ, ಬಂದು ಮೆಸೇಜನ್ನು ಮಾಡಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಪಕ್ಷ ಮಾಡ್ತಿದ್ದೀವಿ ನಾವು. ಹೌದಾ ಹೌದಾ, ಕರೆಕ್ಟ್. ಇವತ್ತು ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ. ನಮ್ಮದು ಧಾರವಾಡ ಡಿಸ್ಟಿಕ್. ಓ, ಧಾರವಾಡ ಪೇಡ ಫೇಮಸ್ ಊರು. ನಿಮ್ಮದು ಯಾವ ಊರು? ನಂದು ಕಲ್ಲಿನಕೋಟೆ, ಚಿತ್ರದುರ್ಗ. ಒನಕೆ ಓಬವ್ವ ಕೇಳಿದ್ರಲ್ಲ ಫೇಮಸ್, ಅದೇ ಊರು ನಂದು. ಇನ್ನೊಬ್ರು ಯಾರೋ ಇದ್ದಾರೆ, ಅದು ಗೊತ್ತಾಗ್ತಿಲ್ಲ ಯಾರಂತ. ವಿಜಯಲಕ್ಷ್ಮಿ ಅಕ್ಕ, ನಿಮ್ಮದು ಮೋನೋ ಆಗಿದೆಯಾ ಚಾನಲ್? ಓಕೆ ಓಕೆ ಅಂತಾರೆ. ವಿಜಯಲಕ್ಷ್ಮಿ ಅಕ್ಕ, ನಿಮ್ಮದು ಚಾನಲ್ ಮೋನೋ ಆಗಿದೆಯಾ? ಇವಾಗ ಲೈವ್ ಬರುವಂಥ ಉದ್ದೇಶ ಇರಲಿಲ್ಲ, ಯಾಕೋ ಬರೋಣ ಅಂತ ಅದಕ್ಕೆ ಅನ್ನಿಸ್ತು ಮನಸ್ಸು, ಅದಕ್ಕೆ ಬಂದ್ಬಿಟ್ಟೆ ಅಕ್ಕ. ಆಲ್ಮೋಸ್ಟ್ ನಾನು 4:15ಗೆ ಬರೋದು ಜಾಸ್ತಿ. ಇನ್ನೂ ಇಲ್ಲ ತಮ್ಮ ಅಂತ ಇದ್ದಾರೆ. ಓಕೆ ಅಕ್ಕ, ನಿಧಾನಕ್ಕೇನೆ ಮಾಡಿ. ಮತ್ತೆ ಏನು ಸಮಾಚಾರ ಅಕ್ಕ? ಇನ್ನೊಬ್ರು ಯಾರಿರೋದದು? ಏನೂ ಆಗಿಲ್ಲ. ಓಕೆ, ಖಂಡಿತ ಆಗುತ್ತೆ ಬಿಡಿ ಅಕ್ಕ, ಮಾಡ್ತಾ ಇರಿ, ಪ್ರಯತ್ನವನ್ನು ಮಾಡಿ, ನಿಲ್ಲಿಸಬೇಡಿ. ಖಂಡಿತ ಹೋಗಿ ಇವತ್ತಿಲ್ಲ ನಾಳೆ ಹಾಗೆ ಆಗುತ್ತಲ್ವ. ಸೊ ಶ್ರಮದ ಫಲ ಯಾವತ್ತಿದ್ರೂ ಸಿಹಿ ಆಗಿರುತ್ತಂತಲ್ವ. ಸೊ ಹಾಗಾಗಿ ಕಾಯುವಂಥದ್ದು ಶ್ರಮದಿಂದ ಫಲ ಸಿಕ್ಕಿದಾಗ ಅದು ಸ್ವೀಟ್ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಮಾಡ್ತಾ ಇರಿ, ಶ್ರಮ ಪಡ್ತಾ ಇರಬೇಕಲ್ವ. ಸೊ ಮಾಡಿ, ಆಗುತ್ತೆ. ಪುಟ್ಟ ಮಗು ಹುಟ್ಟಿದ ತಕ್ಷಣ ನಡೆಯುತ್ತಾ? ಸೊ ಟೈಮ್ ತಾಳುತ್ತಲ್ವ. ಸೊ ಹಾಗಾಗಿ ಹೇಳಬೇಕು ತಮ್ಮ ಅಂತಿದ್ದಾರೆ. ಏನು ಹೇಳ್ಬೇಕಕ್ಕ? ಯಾರು ಇನ್ನೊಬ್ರು ಮಾತನ್ನ ಕೇಳಿಸ್ಕೊಂತ ಇದ್ದಾರೆ, ದಯವಿಟ್ಟು ಹೈಡಲ್ಲಿ ಇರಬೇಡಿ, ಮೆಸೇಜ್ ಹಾಕಿ.
ನಾನು ಫೇಸ್ ಕೂಡ ವಾಶ್ ಮಾಡಿಲ್ಲ, ಹಾಗೆ ಲೈವ್ ಬಂದ್ಬಿಟ್ಟಿದ್ದೀನಿ ಇವತ್ತು. ವಿಜಯಲಕ್ಷ್ಮಿ ಅಕ್ಕ, ಏನು ಮಾಡ್ತಾ ಇದ್ದೀರಾ ಅಡುಗೆ ಇವತ್ತು? ಇವತ್ತು ನಾನು ತಂಬ್ಳಿನ ಹಾಕಿನಿ ಇವತ್ತು. ಆದರೆ ಶ್ರಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗುತ್ತೆ. ಹೌದು ಹೌದು, ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಶ್ರಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗುತ್ತೆ. ಯಾರೊಬ್ರು ಲೆಫ್ಟ್ ಔಟ್ ಆದರು. ಯಾರು ಬರ್ತಾರೋ, ಅದು ಯಾರು ಹೋಗ್ತಾರೋ ಏನೂ ಗೊತ್ತಾಗಲ್ಲ ಇದರಲ್ಲಿ. ವಿವೇಕ, ಏನು ಮಾಡ್ತಾ ಇದ್ದೀರಾ ಇವತ್ತು ಅಡುಗೆ? ಅನ್ನ, ಸಾರು, ಚಪಾತಿ, ಕೇಸರಿ ಬಾತ್, ಬಜ್ಜಿ, ಸಂಡಿಗೆ. ಹಬ್ಬದ ಅಡುಗೆ ಮಾಡ್ತಾ ಇದ್ದಾರೆ ವಿಜಯಲಕ್ಷ್ಮಿ ಅಕ್ಕ ಅವರು. ಅಮಾವಾಸ್ಯೆ ಸ್ಪೆಷಲ್ ಮಾಡಿ ಅಕ್ಕ, ಆರಾಮಾಗಿರಿ ತಿಂದು. ಒಂದು ಹಾಡನ್ನ ಹಾಡೋಣ ವಿಜಯಲಕ್ಷ್ಮಿ ಅಕ್ಕ, ನಿಮಗೋಸ್ಕರ ಒಂದು ಹಾಡು. ಇನ್ನು ಒಂದು 10 to 15 minute ಇರ್ತೀನಿ ಅಷ್ಟೇ. ನೆಟ್ ಖಾಲಿ ಆಗ್ತಾ ಬರ್ತಾ ಇದೆ, ಚಾರ್ಜು ಇಲ್ಲ. ಓಕೆ ಓಕೆ, ಅಲ್ಲೇ ಇರುತ್ತೆ. ಓಕೆ, ಆನ್ ಅಲ್ಲೇ ಇರುತ್ತೆ ಅಂತಿದ್ದಾರೆ. Okay okay okay. ಹಾನ್ ಹಾನ್ ಅಂತ ಮೆಸೇಜ್ ಆಗ್ತಿದ್ದಾರೆ ವಿವೇಕ. ವಿವೇಕ, ನೀವು 4:15ಗೆ ಬಂದು ಮೆಸೇಜ್ ಹಾಕಬೇಕಾ? ನೀವು ಹಾಗೆ ಹೋಗಿದ್ದೀರಾ? ಹಾಡಿ ಹಾಡಿ ಅಂತಿದ್ದಾರೆ. ಹಾಡೋಣ ಹಾಡೋಣ. ನಗಿಸಲು ನೀನು ನಗುವೆನು ನಾನು, ನಗಿಸಲು ನೀನು ನಗುವೆನು ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಿನ್ನ ಎದುರು ನಾ ಪಾತ್ರಧಾರಿ, ನಗಿಸಲು ನೀನು ನಗುವೆನು ನಾನು. ಹೇಗಿತ್ತು ಹಾಡು? ಮೆಸೇಜ್ ಮಾಡಿ ಯಾರೆಲ್ಲ ಕೇಳಿದ್ರಲ್ಲ.
ಓಕೆ, ಒಂದು ಗಣೇಶ ಸ್ತೋತ್ರವನ್ನು ಹಾಡೋಣ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಮಾರ್ಥಾಯ ಗಾನಾಂತರಾತ್ಮನೆ ಗಾನೋಸ್ತಕಾಯ ಗಾನಮರ್ಥಾಯ ಗಾನೋ ಸುಖಮನಸೇ. ಗುಣಪೂರ್ಣಿಮಾಯ ಗುರುವಿಕ್ರಮಾಯ ಗುರುಗುಣ ಗುರುವೇ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ. ಮೆಸೇಜ್ ಮಾಡಿದೆ ನಿನಗೆ, ಕಾಣಿಲ್ಲ ತಮ್ಮ. ಹೌದಾ ಹೌದಾ, ತುಂಬ ಚೆನ್ನಾಗಿ ಇತ್ತು ತಮ್ಮ. ಹೌದಾ, thank you, thank you ಅಕ್ಕ, thank you so much. ಅಕ್ಕ, ನಂದು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಜೂನಿಯರ್ ಪೊಸಿಷನ್ ಮಾಡಿದ್ದೀನಿ. ಸೊ ಹಾಗಾಗಿ ಅದಕ್ಕೆ ಹಾಡಿದೆ. ಎಲ್ಲರಿಗೂ ಹಾಡೋಕ್ಕೆ ಬರಲ್ಲ, ಶ್ರುತಿ ಚೆನ್ನಾಗಿದೆ ಮಾತ್ರ ಹಾಡಬಹುದು. ಸೊ ಹಾಗಾಗಿ ನಾನೊಂದು ಮಧ್ಯೆ ಬ್ರೇಕ್ ಆಯಿತು ಮ್ಯೂಸಿಕಲ್ಲಿ. ಸೊ ಹಾಗಾಗಿ ಮತ್ತೆ ಕಂಟಿನ್ಯೂ ಮಾಡಿಲ್ಲ, ಮಾಡಬೇಕು. ಮತ್ತೊಂದು ಹಾಡು ಹಾಡ್ತೀನಿ ತಡೀರಿ. ತಮ್ ನಮ್ ತಮ್ ನಮ್ ನನ್ನೇ ಮನಸ್ಸು ಮಿಡಿಯುತ್ತಿದೆ, ಓ ಸೋತಿದೆ, ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೇ ಘಲ್ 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 ಅಂತಿದೆ. ನೀ ಸನಿಹಕ್ಕೆ ಬಂದರೆ ತನುವಿದು ನಡುತ್ತದೆ ಏತಕ್ಕೆ ಝಲ್ಲೆಂದಿದೆಯ ಒಲಿದೆಯ ಜೀವವು ಕುಣಿಯಲು ಮನ ಹೂವಾಗಿ ತನು ಕೆಂಪಾಗಿ ನಿನ್ನ ಕಾದಿದೆ.
ಇನ್ನ ಇಬ್ರು ಯಾರಿಗಾದ್ರು ಹೈಡಲ್ಲಿ ಇರಬೇಡಿ, ದಯವಿಟ್ಟು ಮೆಸೇಜನ್ನು ಹಾಕಿ. ಹೌದು, ಮತ್ತೆ ಸಾರಿ ಗ ಮ ಪ ಟ್ರೈ ಮಾಡಬೇಕು ಅಂತಿದ್ದಾರೆ. ಓಕೆ, ಟ್ರೈ ಮಾಡಿದ್ದೆ ನಂದು ಸೀಸನ್ 17ರಲ್ಲಿ ಮೆಗಾ ಆಡಿಷನ್ವರೆಗೂ ಹೋಗಿದೆ. ಬಟ್ TRP ಕೇಳ್ತಾರೆ, ಲ್ಯಾಕ್ ಮೇಲೆ ಕೊಟ್ಟರೆ ಮಾತ್ರ ಸೆಲೆಕ್ಷನ್, ಇಲ್ಲ ಅಂದರೆ ರಿಜೆಕ್ಟೆಡ್. ಅದ್ರ ಬಗ್ಗೆ ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ ಲೈವಲ್ಲಿ. ಸೊ ಹೋಗಿದ್ದೆ ನಾನು, ಮೆಗಾ ಆಡಿಷನ್ವರೆಗೂ ಹೋಗಿದ್ದೆ. ಯಾರಿರೋದು ಮೆಸೇಜನ್ನು ಹಾಕಿ ದಯವಿಟ್ಟು. ಒಂದು ಸ್ವಲ್ಪದಲ್ಲಿ ನಾನು ಓ my favourite song ಇರೋದು ಕನಸು ಫಿಲ್ಮ್. ಹೌದಾ? ಹೌದು, ತುಂಬ ಚೆನ್ನಾಗಿದೆ ಅದು. ಅದು ಯಾರಿದಾರೋ ಹೈಡಲ್ಲಿ ಗೊತ್ತಾಗ್ತಾ ಇಲ್ಲ. ಮೆಸೇಜನ್ನು ಹಾಕಿ ದಯವಿಟ್ಟು, ಹೈಡಲ್ಲಿ ಇರಬೇಡಿ. ಓ ಬೇಡ. ಹೌದು ಹೌದು, ಅದಕ್ಕೆ ನಾನು ಹೇಳಿಲ್ಲ. ಬಟ್ ನೀವು ಒಬ್ಬರೇ ಇರೋದ್ರಿಂದ ನಾನು ಹೇಳಿದೆ ಅಷ್ಟೇ. ಬಟ್ ಹೇಳಬಾರ್ದು ಅದು ಕರೆಕ್ಟ್ ಆ್ಯಕ್ಚುಲಿ. ಅದು ಹೇಳ್ಬಿಟ್ರೆ ಆಮೇಲೆ ನನ್ನ ಏನೋ ಮಾಡ್ತಾರೆ ತಗೊಂಡೋಗಿ. ಯಾರು ಬಂದಿರೋದು ದಯವಿಟ್ಟು ಹೈಡಲ್ಲಿ ಇರಬೇಡಿ. ಮೆಸೇಜನ್ನು ಹಾಕಿದ್ರೆ ಗೊತ್ತಾಗುತ್ತೆ ಯಾರು ಏನು ಅಂತಲ್ವಾ. ಸುಮ್ಮನೆ ಎಲ್ಲೋ ಒಂದು ಕಡೆ ಇದ್ದು ನೋಡಿದರೆ ಏನು ಪ್ರಯೋಜನ ಬರಲ್ಲ. ಸೊ ಹಾಗಾಗಿ ನೋಡಿ, ಗೊತ್ತಿರುವಂಥ ಇನ್ಫಾರ್ಮೇಷನ್ ನೀವು ನನಗೆ ಹೇಳಿ, ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ನ ನಾನು ನಿಮಗೆ ಹೇಳ್ತೀನಿ. ಸುಮ್ಮನೆ ಲೈವ್ ಬಂದು ಕಾಟಾಚಾರಕ್ಕೆ ಮಾಡಿಬಿಟ್ಟು ಹೋಗೋದಲ್ಲ. ಸೊ ಬೇಗ ಬೇಗ ಮೆಸೇಜನ್ನು ಹಾಕಿ, ಇಲ್ಲ ನಾನು ಲೈವನ್ನು ಎಂಡ್ ಮಾಡಿಬಿಡ್ತೀನಿ ಬೇಗ. ಯಾವುದಾದ್ರೂ ಸಾಂಗ್ಸ್ ಬೇಕಾ ನಿಮಗೆ? ಬೇಜಾರಾಗ್ತಾ ಇದೆಯಾ? ಹಳೆ ಸಾಂಗ್ ಕೇಳುವುದಕ್ಕೆ ಏನೋ ಮನಸ್ಸಿಗೆ ಖುಷಿ ಆಗುತ್ತೆ ತಮ್ಮ. ಹೌದು ಹೌದು, ತುಂಬ ಖುಷಿ ಆಗುತ್ತೆ. ಹಳೆ ಸಾಂಗ್ ಅಷ್ಟು ಚೆನ್ನಾಗಿರುತ್ತೆ, ಮೀನಿಂಗ್ಫುಲ್ ಆಗಿರುತ್ತೆ. ಇವಾಗಿನ ಥರ ಕೈ ಕೈಯ ಕಚ್ಚ ಕನ್ನಡ ಅಂತ ಏನೇನೋ ಚೆನ್ನಾಗಿರಲ್ಲ, ಅದು ಮೀನಿಂಗ್ಫುಲ್ ಆಗಿರೋದಿಲ್ಲ. ಹಾಂ ಅಂತ ಮೆಸೇಜ್ ಆಗ್ತಿದ್ದಾರೆ. Thank you ಅಕ್ಕ, thank you so much.
ಧಾರವಾಡ ತುಂಬ ಫೇಮಸ್ ಫಾರ್ ಸ್ವೀಟ್, ಧಾರವಾಡ ಪೇಡ. ಹಾಂ ಹಾಂ ಅಂತ ಮೆಸೇಜ್ ಆಗ್ತಾ ಇದ್ದಾರೆ. Thank you, thank you so much. ವಿವೇಕ, ಯಾರೋ ಒಬ್ಬರು ಭಾಗ್ಯ ಅಂತ ಮೆಸೇಜ್ ಹಾಕಿದ್ರು ನಿನ್ನೆ ಅವರು, ಬಟ್ ಅವ್ರದ್ದು ಐಡಿಯಾ ನನಗೆ ಗೊತ್ತಾಗಿಲ್ಲ. ಸಬ್ ರಿಟರ್ನ್ ಮಾಡಬೇಕಾಗಿತ್ತು, ಮಾಡಿಲ್ಲ ನಾನು. ಒಬ್ರಿಗೆ ಮಾತ್ರ ಕೊಟ್ಟೆ, ಇನ್ನೊಬ್ರಿಗೆ ಕೊಟ್ಟಿಲ್ಲ. ಇನ್ನೊಂದು ಲಾಂಗ್ ಏನೋ ಇತ್ತು ನಮ್ಮ ಇದು ಸ್ಕ್ರೀನ್ಶಾಟ್ ತಗೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋಂಥ ಟೈಮಲ್ಲಿ ಅದು ಡಿಲೀಟ್ ಮಾಡಿದೆ ನಾನು, ಗೊತ್ತಿಲ್ಲ. ಅಲ್ಲೇ ಮತ್ತೊಂದು ಸತಿ ಬಂದು ಚೆಕ್ ಮಾಡಬೇಕು ನಿಮ್ಮ ಚಾನಲಲ್ಲಿ ಲೈವ್ ಬಂದಾಗ. ಯಾಕೆ ನಮಗೆಲ್ಲ ಅಲ್ವಾ, ಸೊ ಹಾಗಾಗಿ ಕೊಡಬೇಕು ರಿಟರ್ನ್. ಯಾರು ಅದು ಮೆಸೇಜನ್ನು ಹಾಕಿ ದಯವಿಟ್ಟು, ಹೈಡಲ್ಲಿ ಇರಬೇಡಿ, ಬೇಜಾರಾಗುತ್ತೆ ನೋಡಿ. ಭಾಳ ಜನ ಹಾಗೆ ಮಾಡ್ತಾ ಇದ್ದಾರೆ, ಬರ್ತಾರೆ, ಶೋ ಕಾಣ್ತಾ ಇರುತ್ತೆ ನನಗೆ ಯಾರು ಬಂದಿದ್ದಾರೆ ಅಂತ, ಬಟ್ ಗೊತ್ತಾಗಲ್ಲ, ಮೆಸೇಜ್ ಹಾಕಲ್ಲ ಅಲ್ವಾ, ಸೊ ಹಾಗಾಗಿ ಮೆಸೇಜ್ ಹಾಕಿ. ವಿಜಯಲಕ್ಷ್ಮಿ ಅಕ್ಕ ಇದ್ದೀರಾ ನೀವು? ಇದ್ರೆ ಮೆಸೇಜ್ ಹಾಕಿ, ಯಾರು ಅದು? ಅಬ್ಬಾ, ಏನು ಸೆಕೆ ಆಗ್ತದೆ.
ಗೊತ್ತಿಲ್ಲ.
ಮನಸಲು ನೀನೆ ನನ್ನಾಣೆ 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 ನಿನ್ನಾಣೆ, ಉಳಿದೆ ಚಿನ್ನ ಬಿಡೆನು ನಿನ್ನ ಎಂದು ಎಂದೆಂದಿಗೂ, ಇರಲಿ ಎಂದಿಗೂ, ಕನಸಲು ನೀನೆ ಮನಸಲು ನೀ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಓಕೆ, ಲೈವ್ನ ಎಂಡ್ ಮಾಡ್ತಿದ್ದೀನಿ, ಮತ್ತೆ ನಾಳೆ ಸಿಗೋಣ. Okay okay, bye.